ವತಿಯಿಂದ ಇವತ್ತು ದೇವ ವಿಶ್ವಕರ್ಮ ಜನ್ಮದಿನಯ ಅಂಗಚ ಅಂಗವಾಗಿ ಈ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ ಶ್ರೀ ಕಾಳಿತನಯ ಡಾಕ್ಟರ್ ಉಮಾಮಹೇಶ್ವರ ಸ್ವಾಮೀಜಿಗಳ ನಮಸ್ಕರಿಸುತ್ತಾ, ಮತ್ತೋರ್ವ ಸ್ವಾಮೀಜಿಗಳು ಶ್ರೀ ವೀರಭದ್ರ ಸ್ವಾಮಿಗಳು, ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳ ಎಂಟನೇ ವಂಶಸ್ಥರು ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಮಾಜಿ ನಗರಸಭಾ ಸದಸ್ಯರು, ಯಲಹಂಕ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು, ಸ್ನೇಹಿತರಾದಂಥ ರಾಮಚಂದ್ರಾಚಾರ್ಯ, ಗೌರವ ಅಧ್ಯಕ್ಷರಾದಂಥ ಸಿಂಗನಾಯಕನಹಳ್ಳಿ ಸೊಸೈಟಿಯ ನಿರ್ದೇಶಕರಾದಂಥ ಈಶ್ವರಾಚಾರ್ಯ, ಕಾರ್ಯಾಧ್ಯಕ್ಷರಾದಂಥ ಆನಂದಾಚಾರ್ಯ, ಶ್ರೀಯುತ ಚಂದ್ರಶೇಖರ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಸಮಾಜದ ಎಲ್ಲ ಗಣ್ಯರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಬಿ ಜೆ ಪಿಯ ಹಿರಿಯ ಮುಖಂಡರುಗಳೇ, ವೇದಿಕೆ ಮೇಲಿರ್ತಕ್ಕಂಥ ಶ್ರೀಮತಿ ಭವ್ಯರವರೇ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಈ ಸಮಾಜದ ಎಲ್ಲ ಬಂಧು ಭಗಿನಿಯರೇ, ಇವತ್ತು ಕಡಿಮೆ ಜನ ಯಾಕೆ ಅಂದರೆ ಇವತ್ತು ಒಳ್ಳೆಯ ದಿನ, ಸಾಕಷ್ಟು ಮದುವೆಗಳು, ಗೃಹ ಪ್ರವೇಶಗಳು, ಸಾಕಷ್ಟು ಒತ್ತಡ ಎಲ್ಲರಿಗೂ ಇದೆ. ನನಗಂತೂ ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದವನು, ಅದಕ್ಕೆ ನಿಲ್ಸ್ರಪ್ಪ, ಕಡಿಮೆ ಮಾಡ್ರಪ್ಪ, ನಾನು ಹೋಗ್ಬೇಕು ಇನ್ನೊಂದು ಪ್ರೋಗ್ರಾಮ್ಗಳಿಗೆ ಅಂತೇಳಿ. ಅದು ಒಂದೊಂದು ಪ್ರೋಗ್ರಾಮ್ ಒಂದು ಕಡೆ ಐತೆ, ದೇವನಹಳ್ಳಿಯಲ್ಲಿ ಒಂದೈತೆ, ಬೈರತಿ ಹತ್ರ ಒಂದೈತೆ, ನೆಲಮಂಗಲ ಒಂದೈತೆ, ಎಲ್ಲ ಹನ್ನೆರಡುವರೆ ಟೈಮ್ ಕೊಟ್ಟವ್ರೆ. ಆದರೂ ಕೂಡ ನಮ್ಮ ಸಮಾಜದ ಕಾರ್ಯಕ್ರಮ ಇದು. ಮತ್ತೆ ನಾವು ಮಾಡೋದು ಇನ್ನು ಮುಂದಿನ ವರ್ಷಕ್ಕೇನೆ. ಇವತ್ತು ವಿಶ್ವ ನಿರ್ಮಾಣ ಆಗೋದಕ್ಕೆ ಮೊದಲು ಬಹುಶಃ ದೇವತೆಗಳು ಜನ್ಮ ತಾಳ್ದಂಥ ಸಂದರ್ಭದಲ್ಲಿ ಅವ್ರಿಗೆ ಮನೆ ಮಠ ಅವೆಲ್ಲ ಇರಬೇಕಾದ್ರೆ ಅದಕ್ಕೆ ವಾಸ್ತುಶಿಲ್ಪಿ ಮತ್ತು ಶಿಲ್ಪಿಯನ್ನು ನಿರ್ಮಾಣ ಮಾಡಿದಂಥ ಯಾರಾದರೂ ಒಬ್ಬ ಶಿಲ್ಪಿ ಅಂತಂದರೆ ಅವರೇ ವಿಶ್ವಕರ್ಮ. ಅವಾಗ ಬೇರೆ ಯಾರೂ ಇರಲಿಲ್ಲ. ಮೊದಲನೇ ದೇವ ಅಂತ ಅನ್ಕೊಬೋದು ನಾವು. ಆದರೆ ನಮಗೆ ನಮ್ಮ ದೇವರ ಬಗ್ಗೆ, ನಮ್ಮ ವಿಶ್ವಕರ್ಮನ ಬಗ್ಗೆನೇ ನಮಗೆ ಮಾಹಿತಿನೂ ಇಲ್ಲ ಮತ್ತು ನಂಬಿಕೆನೂ ಇಲ್ಲ. ನಮಗೆ ಕೇಳಿದ್ರೆ ಅಣ್ಣ ನಾವು ಆಚಾರ್ಯಣ್ಣ ಊರಿಗಿಬ್ಬರೇ ಇರೋದಣ್ಣ ಅಂತಾರೆ. ರೇ ಆಚಾರ್ಯ, ನೀವೇನಣ್ಣ ಒಂದು ವರ್ಷ ಸ್ಟ್ರೈಕ್ ಮಾಡಿದ್ರೆ ಏನೂ ನಡೆಯಲ್ರಿ ಬೇ ದೇಶದಲ್ಲಿ ಏನೂ ನಿರ್ಮಾಣ ಆಗೋದಿಲ್ಲ. ಇವತ್ತು ನಿಮ್ಮ ನಿಮ್ಮ ಕೆಲಸ ಬೇರೆ ಬೇರೆಯವ್ರು ಕಿತ್ಕೊಂಡವ್ರಷ್ಟೇ, ಟ್ರೈನಿಂಗು ಅವು ಇವೆಲ್ಲ ಮಾಡಿಕೊಂಡು. ಅದು ಬಿಟ್ಟರೆ ಮೂಲ ನೀವು ಅರಮನೆಗಳನ್ನು ಕಟ್ಟೋದ್ರಿಂದ ಹಿಡಿದು, ಶಿಲ್ಪಕಲೆಯಿಂದ ಹಿಡಿದು, ವಸ್ತ್ರಗಳನ್ನು ವಿನ್ಯಾಸ ಮಾಡಿ ಆಭರಣಗಳು ಮಾಡೋದ್ರಿಂದ ಹಿಡಿದು ಏನೇನು ನಿರ್ಮಾಣ ಮಾಡ್ತು. ನಾವೆಲ್ಲ ಹೇಳ್ತೀವಲ್ಲ, ವೈಕುಂಠ ಇವೆಲ್ಲವನ್ನು ನಿರ್ಮಾಣ ಮಾಡ್ತಾ ಇದ್ರು ಅಂತ ಹೇಳಿ. ದೇವಶಿಲ್ಪಿ ವಿಶ್ವಕರ್ಮ ಅಂತಕ್ಕಂಥವ್ರು, ಅವನು ಇಲ್ದೇನೆ ನಾವು ಯಾವುದೇ ಒಂದು ನಿರ್ಮಾಣವನ್ನ ಕಲ್ಪನೆ ಮಾಡೋಕ್ಕೂ ಆಗೋದಿಲ್ಲ. ಅಂತ ವಿಶ್ವಕರ್ಮ ಸಮಾಜದ ವಂಶಸ್ಥರು ನಾವೆಲ್ಲ ಕೂಡ ನಾವು ಅತ್ಯಂತ ಅತೀವವಾದಂಥ ಗೌರವ ಇರಬೇಕು, ನಮಗೆ ಹೆಮ್ಮೆ ಅನಿಸ್ಬೇಕು. ಸಂಖ್ಯೆ ಕಡಿಮೆ ಇರ್ಬೋದು, ಆದರೆ ಕೆಲಸ ಏನು ಕಡಿಮೆ ಇಲ್ಲ ನಿಮ್ಮದು. ಈಗಲೂ ಹೇಳ್ತಾರೆ, ಆಚಾರ್ಯ ಏನಾದರೂ ಗುನ್ನೀಸ್ ಕೊಟ್ಟ ಅಂದರೆ, ಗುನ್ನೀಸ್ ಇಟ್ಟ ಅಂದರೆ ಮೇಲೆ ಕೇಳೋಕ್ಕಾಗಲ್ಲ ಅಂತೇಳಿ. ನಮ್ಮಲ್ಲಿ ಈಗ ವಿದ್ಯಾವಂತರು ಇತ್ತೀಚೆಗೆ ವಿದ್ಯಾವಂತರಾಗ್ತಾ ಇದ್ದಾರೆ, ಆದರೆ ನಮ್ಮ ಕುಲಕಸಬನ್ನು ಈಗಲೂ ಕೆಲವರು ಬಿಟ್ಟಿಲ್ಲ, ಈಗಲೂ ಕೂಡ ಮಾಡ್ತಾ ಇದ್ದಾರೆ. ಅತ್ಯಂತ ಚಾಣಾಕ್ಷರು ಮತ್ತಂತ ಅತ್ಯಂತ ಕುಶಲಕರ್ಮಿಗಳಿರ್ತಕ್ಕಂಥ ಈ ಸಮಾಜದಲ್ಲಿ ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂತ ಹೇಳಿದ್ರೆ, ನಾನು ಕೇಳಿದೆ ನಮ್ಮಲ್ಲಿ ಸ್ವಾಮೀಜಿಗಳು ಯಾರು ಅಂತ, ಈಶ್ವರಾಚಾರ್ಯ ಎಪ್ಪತ್ತೈದು ಜನವರಣ ಅಂತಂದ್ರು. ಎಪ್ಪತ್ತೈದು ಜನ ಸ್ವಾಮೀಜಿಗಳು ಒಂದು ಕಡೆ ಸೇರಲಿಲ್ಲ, ಒಂದು ಕೂಗಾಗಲಿಲ್ಲ ಅಂತಂದರೆ ನಿಮ್ಗೆ ಸರ್ಕಾರದಿಂದ ನಿಜವಾಗಿ ಸಿಗ್ಬರ್ತಕ್ಕಂಥ ಸೌಲಭ್ಯಗಳಾಗಲಿ ಇನ್ನೊಂದಾಗಲಿ ಸಿಗೋದೇ ಇಲ್ಲ ನಿಮಗೆ. ಬಾಯಿ ಇಲ್ದವರು ಅಂತೇಳಿ ನಿಮ್ಗೆ ಬಾಯಿ ಹೊಡೆದು ಬಿಡ್ತಾರೆ. ಆದರೆ ಒಂದ್ಸರಿ ನೀವು ನಮ್ಮ ಸಮಾಜ ಎಷ್ಟು ದೊಡ್ಡದೈತೆ, ನಾವು ಕೂಡ ಲಕ್ಷಗಟ್ಟಲೆ ಸಂಖ್ಯೆಯಲ್ಲಿ ಇದ್ದೀವಿ ಅಂತೇಳಿ ಒಂದು ಕೂಗಲ್ಲಿ ಹೋದರೆ ನಿಮ್ಗೇನಾದರೂ ಸ್ವಲ್ಪ ಗೌರವ ಸಿಗ್ತದೆ. ಈ ಸಮಾಜ ಹಿಂಗೆ ಆಗೋಗ್ಬಿಟ್ಟೈತೆ ಅಲ್ಲ, ಅತ್ಲ ಕೂಡ ಈ ಸಮಾಜ ಅಧ್ಯಕ್ಷರಾಗಿ ಈ ಸಂಘ ಶುರು ಮಾಡಿದ್ದು ಯಾವಾಗ ನೀವು? ಯಾವಡಪ್ಪ ಆಚಾರ್ಲ? ಮೂರು ವರ್ಷ ಆಯಿತು. ಅದಕ್ಕೆ ಮೊದಲು ರಾಜ್ಯದ್ದಿತ್ತು, ಆದರೆ ನಮ್ಮ ಕ್ಷೇತ್ರದ್ದು ಅಂತೇಳಿ ಈ ಕಾರ್ಯಕ್ರಮಗಳು ಇವೆಲ್ಲ ಶುರು ಮಾಡಿದ ಮೂರು ವರ್ಷದಿಂದ ಸ್ವಲ್ಪ ಶುರುವಾಗಿರ್ತಕ್ಕಂಥದ್ದು. ಇಲ್ಲಾಂದ್ರೆ ನಾವೆಲ್ಲ ಒಂದು ಕಡೆ ಆಗ್ತಾ ಇಲ್ಲ. ನಾನೇ ಉದ್ಘಾಟನೆ ಮಾಡಿದ್ದು. ಇವತ್ತು ನಾನು ಶಾಸಕನಾದ್ಮೇಲೆ ಎಲ್ಲ ಜಾತಿಯ ಸಂಘಟನೆಗಳನ್ನು ಮಾಡಿದ್ದೀನಿ ನಾನು. ಮಡಿವಾಳ ಸಮಾಜ ಇರ್ಬೋದು, ಸವಿತಾ ಸಮಾಜ ಇರ್ಬೋದು, ಮತ್ತು ನಮ್ಮ ಉತ್ತರ ಕರ್ನಾಟಕದವ್ರು ಇರ್ಬೋದು. ಯಾಕಂದರೆ ನಾವು ಎಲ್ಲಿಂದನೋ ಬಂದು ಎಲ್ಲಿದ್ದೀವಿ, ಆದರೂ ಕೂಡ ನಮ್ಮ ತನವನ್ನು ನಾವು ಬಿಟ್ಕೊಡ್ಬಾರ್ದು ಅಂತೇಳಿ ಸಣ್ಣ ಸಣ್ಣದಾಗಿ ಶುರು ಮಾಡಿದ್ವಿ. ನೋಡೋದು ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ಅವರು ಅವರೆಲ್ಲ ಕೂಡ ಒಂದು ಕಡೆ ಸೇರಿದಾಗೆ ಗೊತ್ತಾಗ್ತಕ್ಕಂಥದ್ದು. ಬರೀ ಇವತ್ತೊಂದು ದಿನ ಕಾರ್ಯಕ್ರಮ ಮಾಡಿ ಬಿಟ್ಬಿಟ್ರೆ ಸಾಕ? ಇವತ್ತು ಅಧ್ಯಕ್ಷಗಳು ನಾವೆಲ್ಲ ಕೂಡ ಆಗಿದ್ದೀವಿ, ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯವನ್ನು ಕೂಡ ವಹಿಸಿದ್ದಾರೆ. ನಮಗಿಂತಲೂ ನಮ್ಮ ಸಮಾಜದಲ್ಲಿ ತುಳಿತಕ್ಕೊಳಗಾಗಿರ್ತಕ್ಕಂಥ ಅನೇಕ ಮಕ್ಕಳು, ಬಡವರು ಎಲ್ಲ ಇದ್ದಾರೆ. ನಮ್ಮ ಕಡೆಯಿಂದ ಒಂದು ಶಾಲೆ ಮಾಡೋಕ್ಕಾಗ್ತದ, ಒಂದು ಹಾಸ್ಟೆಲ್ ಮಾಡೋಕ್ಕಾಗ್ತದ? ಇದೇ ನಾವು ಸಮಾಜಕ್ಕೆ ಮಾಡಬೇಕಾಗಿರ್ತಕ್ಕಂಥ ಕೆಲಸ. ನನ್ನ ಕೂಡ ಜಾಗ ಕೇಳಿದ್ರು, ಕಿವಿಯಲ್ಲಿ ಬಂದು ಹೇಳಿದ್ರು, ಸರ್ವೆ ನಂಬರ್ ಐದು ಬೆಟ್ಟಹಳ್ಳಿಯಲ್ಲಿ ಐತೆ ಅಂತೇಳಿ. ಯಾವಾಗ ಹೇಳ್ತಾರೆ? ವಿಶ್ವಕರ್ಮ ಜಯಂತಿ ದಿನ ಕಿವಿಯಲ್ಲಿ ಹೇಳ್ತಾರೆ. ತಿರ್ಗಾ ನೆಕ್ಸ್ಟ್ ಯಾವಾಗ ಹೇಳ್ತಾರೆ? ನೆಕ್ಸ್ಟ್ ಮುಂದಿನ ವರ್ಷ ವಿಶ್ವಕರ್ಮ ಜಯಂತಿಯಲ್ಲಿ ಹಣ ಏನಾಯಿತು ಅಂತ ಕೇಳ್ತಾರೆ. ಈ ಥರ ಇದ್ದರೆ ನಾವು ಯಾವುದೂ ಕೆಲಸ ಮಾಡ್ಕೊಳಕ್ಕಾಗಲ್ಲ. ಇವತ್ತು ಯಾವ ರೀತಿ ನಮ್ಮ ಮನೆಯವರು ಏನಾದರೂ ಒಂದು ಒಡವೆನೋ ಸೀರೆ ಬೇಕು ಅಂತಂದರೆ ಊಟ ಮಾಡದೆ, ಅಡುಗೆ ಮಾಡದೆ, ಪಾತ್ರೆ ಎಸೆದು ಎಲ್ಲ ಸ್ಟ್ರೈಕ್ ಮಾಡಿ ಒಳಗೆ ಮಾಡ್ಕೊಡೋರು ಏನೋ ಅಷ್ಟೋ ಇಷ್ಟೋ ದಕ್ಸ್ಕೊಂತಾರೆ ಹೆಣ್ಮಕ್ಳು, ಹಠ ಹಿಡ್ದಾದ್ರೂ ಮಾಡ್ತಾ ಇರ್ತಾರೆ. ಹಂಗೆ ಸಮಾಜ ಕೆಲಸ ಮಾಡಿಸ್ಕೊಬೇಕು ನಾವು. ಯಾರು ಅಧಿಕಾರದಲ್ಲಿರ್ತಾರೋ ಬಂದಾಗ ಮಾಡಿಸ್ಕೊಂಡ್ಬಿಡ್ಬೇಕು, ಇನ್ಯಾರು ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಅದಕ್ಕೆ ರಾಮಚಂದ್ರಾಚಾರ್ಯ ಇವತ್ತು ನಮ್ಮ ಶ್ರೀನಿವಾಸಾಚಾರ್ಯರು ಬಂದರು.
ಆ ನಾಗರಾಜಾಚಾರ್ಯರು ನನ್ನ ಆತ್ಮೀಯರು, ವೆಂಕಟೇಶ್ವರು, ಅದಕ್ಕೆ ರಾಮಚಂದ್ರಾಚಾರ್ಯರು ಈ ಕಡೆ చూడంಡ. ಇದಾದ ಮೇಲೆ ಫ್ರೀಯಾಗಿ ಕೂತ್ಕೊಂಡು ಅದು ಲೆಟ್ರ್ ಮಾಡಿಸಿ ಮತ್ತು ಜಮೀನು ಮಂಜೂರು ಮಾಡ್ಕೊಳೋದು ಅಷ್ಟು ಸುಲಭ ಅಲ್ಲ. ಈ ಸರ್ಕಾರದಲ್ಲಿ ಮಂಜೂರು ಮಾಡ್ಕೊಳೋದು ನಾವು ಇಲ್ಲಿ ವೇದಿಕೆ ಮೇಲೆ ಎಷ್ಟು ಸುಲಭ ಅಲ್ಲ. ಒಂದು ಪ್ರೋಸೆಸ್, ನಿನ್ನ ಜಾಗಕ್ಕೆ ನೀನು ಪಾಣಿ ಮಾಡ್ಕೊಬೇಕಾದ್ರೆ ಆರು ತಿಂಗಳು ಬೇಕು. ಇನ್ನು ಸರ್ಕಾರಿ ಜಾಗ ಒಂದು ಸಮಾಜಕ್ಕೆ ಕೊಡಬೇಕು ಅಂತಂದರೆ ಸ್ವಲ್ಪ ಬೆನ್ನತ್ತಬೇಕು. ನಾನು ಎಲ್ಲಿವರೆಗೂ ಮಾಡಬೇಕು ನನ್ನ ಫೋರ್ಸು ಹಾಕಿ ನಾನೆಲ್ಲ ಮಾಡ್ತೀನಿ. ಸೊ ಉಳಿಕೆ ಅದನ್ನು ಸರ್ಕಾರದ ಲೆವೆಲಲ್ಲಿ ಮಂಜೂರು ಮಾಡಬೇಕಾಗ್ತದೆ, ಇಲ್ಲ ಸಿ ಎ ಸೈಟ್ ಮಂಜೂರು ಮಾಡ್ಕೊಬೇಕಾಗ್ತದೆ. ಈಗ ಶಿವರಾಮ್ ಕಾರಂತ್ ಲೇಔಟಲ್ಲಿ ಸಿ ಎ ಸೈಟ್ಗಳು ಬಿಡ್ತಾರೆ, ಆವಾಗ ಬೇಕಾದ್ರೂ ನಾವು ಹಾಕ್ಕೊಂಡು ಐದು ವರ್ಷ ಸಂಘ ಆಗಿರಬೇಕು, ಬ್ಯಾಂಕ್ ಬ್ಯಾಲೆನ್ಸ್ ಇರಬೇಕು, ಅಂದರೆ ದುಡ್ಡು ಕಟ್ಟೋಕ್ಕೆ ಶಕ್ತಿ ಇದೆಯಲ್ಲ ಅಂತೇಳಿ ಲೀಸಿಗೆ ಕೊಡ್ತಾರೆ ಮೂವತ್ತು ವರ್ಷ. ಇಲ್ಲಾಂದರೆ ಇವತ್ತು ನನ್ನ ಕ್ಷೇತ್ರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ನನಗೆ ಸ್ವಾಮೀಜಿಗಳು ಕರೆಸಿದ್ರು, ಹಿಂದುಳಿದ ವರ್ಗ ಒಕ್ಕೂಟ ಸ್ವಾಮೀಜಿಗಳನ್ನು ಮಾಡ್ಕೊಂಡವ್ರೆ, ಅದರಲ್ಲಿ ವಿಶ್ವಕರ್ಮ ಸ್ವಾಮೀಜಿಗಳು ಅವರೇ ಅಂತ ಕಾಣ್ತದೆ. ನಲವತ್ತು ಎಕರೆ ಕೊಟ್ಟಿದ್ದೀನಿ ಜಾಗ, ಎಲ್ಲ ಸಮಾಜದವ್ರಿಗೂ ಅರ್ಧ ಎಕರೆ, ಒಂದು ಎಕರೆ, ಎರಡು ಎಕರೆ ಈ ಥರ ರಾವುತ್ನಲ್ಲಿ ದಾಸಪುರ ಹೋಬಳಿಯಲ್ಲಿ ಸರ್ವೆ ಮಾಡಿ ಕೂಡ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸ್ಬಿಟ್ಟಿದ್ದೀನಿ. ಬಹುಶಃ ಅಲ್ಲೂ ಮಂಜೂರಾಗ್ತದೆ. ಆದರೆ ಅದೇನಾಗ್ತದೆ, ರಾಜ್ಯ ವಿಶ್ವಕರ್ಮ ಸಮಾಜಕ್ಕೆ ಹೋಗ್ತದೆ, ತಾಲೂಕಿಗೆ ಬರಲ್ಲ. ಸೊ ತಾಲೂಕು ಕೊಡೋದು ಡೌಟು. ಒಂದೊಂದು ತಾಲೂಕು ಒಂದೊಂದು ಸಮಾಜಕ್ಕೂ ಜಾಗನ ಸರ್ಕಾರಿ ಜಾಗನ ಕೊಡಲ್ಲ. ಸಿ ಎ ಸೈಟ್ ನಾವು ತಗೊಬೋದು, ಆದರೂ ಬನ್ನಿರಿ ಕುತ್ಕೊಂಡು ಅದಕ್ಕೊಂದು ದಾರಿ ಹುಡ್ಕೋಣ. ಸೊ ಮಾಡಿ ನಾನು ಒಬ್ಬ ಶಾಸಕನಾಗಿ ಇವತ್ತು ಬಹುತೇಕ ನಮ್ಮ ಎಲ್ಲ ವಿಶ್ವಕರ್ಮದ ನೂರಕ್ಕೆ ತೊಂಬತ್ತೈದು ಭಾಗ ನನ್ನ ಸ್ನೇಹಿತರೆ, ನನಗೆ ಅತ್ಯಂತ ಆತ್ಮೀಯರೇ, ನನಗೆ ಒಡನಾಡಿಗಳೇ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ನನ್ನ ಕಡೆಯಿಂದ ಏನು ಕೆಲಸ ಆಗಬೇಕು ಅದನ್ನು ಶಕ್ತಿ ಮೀರಿ ಮಾಡ್ತೀನಿ. ಬರೀ ನಾನು ಸುಳ್ಳು ಕೊಳ್ಳೆ ಹೇಳೋದು, ಮುಖಸ್ತುತಿ ಮಾಡೋಂಥ ಕೆಲಸ ನಾನು ಮಾಡಲ್ಲ. ಆಗೋದಿದ್ರೆ ಆಗ್ತದೆ ಅಂತೀನಿ, ಇಲ್ಲಾಂದರೆ ಆಗೋದಿಲ್ಲ ಅಂತ ನೇರವಾಗಿ ಹೇಳ್ತೀನಿ. ಯಾಕಂದರೆ